ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘಕ್ಕೆ ಉದ್ಘಾಟನೆಗೆ ನಾನು ಬರೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ವಿಪರೀತ ಕಾರ್ಯಕ್ರಮ ನಡೀತಾ ಹೊತ್ತು ನಾನು ಹುಡ್ಕೊಂಬಂದು ಪಾಪ ಮನೆವರೆಗೂ ಇನ್ವಿಟೇಷನ್ ಕೊಟ್ಟಿದ್ದರು, ಬೇಜಾರಾಯಿತು. ಬಟ್ ನನ್ನ ಒಂದು ಇವ ಸುಯೋಗ ಏನಪ್ಪ ಅಂದರೆ, ನಾನು ಕೊಟ್ಟ ಈ ವರದಿಗಾರರ ಸಂಘದ ಸ್ಥಳಕ್ಕೆ ಬಂದು ಇವತ್ತು ಈ ಮುಳಬಾಗಿಲು ಫುಡ್ ಬ್ಯಾಂಕ್ ವಿಷಯದಲ್ಲಿ ಮಾತಾಡೋಕ್ಕೆ ಬಂದಿದ್ದೀನಿ, ಪ್ರಚಾರಕ್ಕೆ ಬಂದಿದ್ದೀನಿ, ಅವ್ರಿಗೆ ಆಶೀರ್ವಾದ ಮಾಡೋಕ್ಕೆ ಬಂದಿದ್ದೀನಿ. ಹಾಗಾಗಿ ಇವತ್ತು ನನಗೆ ಭಾಳ ಖುಷಿ. ನಾನು ಕೊಟ್ಟ ಜಾಗದಲ್ಲಿ ನಮ್ಮ ಪತ್ರಕರ್ತರು ಇವತ್ತು ಇಲ್ಲಿ ಸ್ಟುಡಿಯೋ ಮಾಡ್ಕೊಂಡಿದ್ದಾರೆ. ನನಗೆ ಭಾಳ ಸಂತೋಷ ಆಯಿತು. ಚಿಕ್ಕದಾಗಿದ್ದರೂ ಚಟ್ಟವಾಗಿದೆ, ಚೆನ್ನಾಗಿದೆ. ಹಿಂಗೆ ಮುಂದುವರ್ಸ್ಕೊಂಡೋಗಿ. ನಿಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರೋದು ನಾವತ್ತು ಹೇಳಿದಷ್ಟೇ, ಯೂಟ್ಯೂಬ್ ಇರಲಿ, ಪತ್ರಕರ್ತರು ಯಾರೇ ಇರಲಿ, ನೀವೆಲ್ಲ ಒಂದೇ. ಏಕೆಂದರೆ ಇವತ್ತು ಪತ್ರಕರ್ತರಿಂದ, ಯೂಟ್ಯೂಬಿಂದ ವಿಷಯಗಳು ಪ್ರಚಾರ ಆಗೋದು ನೀವು ನೋಡಿದ್ದೀರಾ. ಈ ಯಾವತ್ತು ಈ ದರ್ಶನ್ದು ಯಾವ ಟಿವಿಯಲ್ಲಿ ನೋಡಿ ದರ್ಶನ್, ಆ ಪತ್ರಿಕೆಯಲ್ಲಿ ನೋಡಿ ದರ್ಶನ್, ಈ ಥರ ಬೇರೆ ಬೇರೆ ವಿಷಯಗಳು ಬೇಡ ನಮಗೆ. ಹಿಂಗಾಗಿ ಅಂದರೆ ಏನಾಗ್ತದೆ ಅಂತ ಗೊತ್ತಾಗಬೇಕಲ್ಲ ನಮಗೆ. ನಾವು ಕುತ್ಕೊಂಡ ಕಡೆ ವಿಷಯ ಗೊತ್ತಾಗುತ್ತೆ. ಅದು ಯಾರಿಂದ ಸಾಧ್ಯ? ಪತ್ರಕರ್ತರಿಂದ. ಯಾವುದೇ ಎಕ್ಸಾಮ್ಸ್, KPSC exam ಮೊನ್ನೆ ಆ ಕನ್ನಡನೇ ಸರಿಯಾಗಿ ಬಂದಿರಲಿಲ್ಲ. ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ರು, ಇಲ್ಲ ಮರು ಪರೀಕ್ಷೆ ಮಾಡಿ ಅಂತ. ಈ ಥರ. ಸೊ ಇದರಿಂದ ನಮಗೆ ಗೊತ್ತಾಗುತ್ತೆ ಏನೇನು ನಡೀತಾ, ಆಗು ಹೋಗುಗಳು ಏನು ನಡೀತಾ ಇದೆ, ಅವೆಲ್ಲ ಪತ್ರಕರ್ತರಿಂದ ಗೊತ್ತಾಗೋದು. ದೇಶದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಗೊತ್ತಾಗೋದು. ಆಮೇಲೆ ಸ್ವಚ್ಛ ಭಾರತ ಅಭಿಯಾನ ಎಲ್ಲನೂ ಈಗ ನಮ್ಮ ರಾಜ್ಯ ಸರ್ಕಾರ, ರಾಷ್ಟ್ರ ಸರ್ಕಾರ ಮಾಡ್ತಾಯಿದೆ. ಅವರವ್ರ ಕಸ ಅವರೇ ವಿಲೇವಾರಿ ಮಾಡಬೇಕು, ಆ ಗಾರ್ಬೇಜ್ ತೆಗಿಬೇಕು, ಪರಿಸರ ಸ್ವಚ್ಛವಾಗಿಡಬೇಕು ಅನ್ನೋದನ್ನು, ಅದ್ರ ಬಗ್ಗೆ ತಿಳುವಳಿಕೆ ಹೇಳ್ಕೊಡೋದೆಲ್ಲ ಪತ್ರಕರ್ತರಿಂದನೇ, ವರದಿಗಾರರಿಂದನೇ ನಮಗೆ ಗೊತ್ತಾಗಬೇಕಾದ್ರೆ. ಸೊ ಮುಳಬಾಗಿಲು KERA ಸಂಘದ ಭವನ ಉದ್ಘಾಟನೆ ಆಗಿದೆ. ಸೊ ವರ್ಷದ ಪತ್ರಿಕಾ ದಿನಾಚರಣೆ ತಂದಿದ್ದಾರೆ. ಎಲ್ಲ ಪತ್ರಕರ್ತರಿಗೂ, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಪದಾಧಿಕಾರಿಗಳಿಗೂ ಎಲ್ಲ ಸಾಧನಾ ಪತ್ರ ವಿತರಣೆ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸಿ ನಾನು ಮಾತು ಮುಗಿಸ್ತೀನಿ.